ಬೆಂಗಳೂರಲ್ಲಿ ಡೆಂಗಿಗೆ ಮತ್ತೊಂದು ಬಲಿಯಾಗಿದೆ. ಕಗ್ಗದಾಸಪುರದ ಇಪ್ಪತ್ತೇಳು ವರ್ಷದ ಯುವಕ ಸಾವನ್ನಪ್ಪಿದ್ದಾನೆ. ಡೆಂಘಿ ಸೋಂಕಿನಿಂದಲೇ ಸಾವು ಅನ್ನೋದು ಈಗ ದೃಢಪಟ್ಟಿದೆ. ಬೆಂಗಳೂರಲ್ಲಿ ಡೆಂಗ್ಯೂ ಪ್ರಕರಣಕ್ಕೆ ಮತ್ತೊಬ್ಬ ಯುವಕ ಬಲಿಯಾಗಿರೋದು. ಕಗ್ಗದಾಸಪುರದ ಇಪ್ಪತ್ತೇಳು ವರ್ಷದ ಯುವಕ ಸಾವನ್ನಪ್ಪಿದ್ದಾನೆ. ಬೆಂಗಳೂರಲ್ಲಿ ಹೊಸದಾಗಿ ಇನ್ನೂರ ಹದಿಮೂರು ಡೆಂಗಿ ಪ್ರಕರಣಗಳು ಪತ್ತೆಯಾಗಿದೆ. ಜೂನ್ ತಿಂಗಳಲ್ಲಿ ಸಾವಿರದ ಏಳ್ನೂರ ನಲವತ್ತ ಎರಡು ಜನ ಡೆಂಘಿ ಸೋಂಕಿನಿಂದ ಬಳಲಿದ್ದಾರೆ. ಮಕ್ಕಳು, ಗರ್ಭಿಣಿಯರು, ವೃದ್ಧರಿಗೆ ಹೆಚ್ಚಿನ ಅಲರ್ಟ್ ಅನ್ನ ಮಾಡಲಾಗಿದೆ. ಬಹಳ ಎಚ್ಚರಿಕೆಯಿಂದ ಇರಬೇಕು ಅನ್ನುವ ಸೂಚನೆ ನೀಡಲಾಗಿದೆ. ಮಹಿಳೆಯರು ಮತ್ತು ಮಕ್ಕಳು ಡೆಂಗಿ ಸೋಂಕಿಗೆ ಬೇಗ ಒಳಗಾಗ್ತಿದ್ದಾರೆ. ಗರ್ಭಿಣಿಯರು ಡೆಂಗಿ ಸೋಂಕಿಗೆ ಹೆಚ್ಚು ಒಳಗಾಗ್ತಾ ಇರುವಂತದ್ದು, ಅವರು ಅತ್ಯಂತ ವೇಗದಲ್ಲಿ ಒಳಗಾಗ್ತಾ ಇದ್ದಾರೆ ಅನ್ನುವ ಮಾಹಿತಿಯನ್ನು ಕೂಡ ತಜ್ಞ ವೈದ್ಯರು ಹೇಳ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಬಿಬಿಎಂಪಿ ಆಡಿಟ್ನಲ್ಲೂ ಕೂಡ ಈ ಒಂದು ಮಾಹಿತಿ ಲಭ್ಯ ಆಗಿದೆ. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕು. ಜ್ವರ ಬಂದಂತಹ ಸಂದರ್ಭದಲ್ಲಿ, ಯಾವುದೇ ರೀತಿಯಾದ ಇಂತಹ ಸಿಂಪ್ಟಮ್ಸ್ ಬಂದಂತಹ ಸಂದರ್ಭದಲ್ಲಿ ನೆಗ್ಲೆಕ್ಟ್ ಮಾಡಬೇಡಿ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶರಣು ಹಂಪಿ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಶರಣು ಹಂಪಿ, ಈಗ ಮತ್ತೊಂದು ಸಾವಾಗಿದೆ ಡೆಂಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಈಗಷ್ಟೇ ನಿನ್ನೆ ಕೂಡ ಯಾವ ಎಷ್ಟು ಪ್ರಕರಣಗಳಿದೆ ಬೆಂಗಳೂರಲ್ಲಿ, ರಾಜ್ಯದಲ್ಲಿ ಎಷ್ಟು ಪ್ರಕರಣಗಳಿದೆ ಅನ್ನೋದನ್ನು ಕೂಡ ಮಾಹಿತಿ ನೀಡಲಾಗಿತ್ತು. ಆದ್ರೆ ಈಗ ಪ್ರಕರಣಗಳ ಸಂಖ್ಯೆ ಏರಿಕೆ ಆಗ್ತಾ ಇದೆ, ಸಾವಿನ ಸಂಖ್ಯೆ ಕೂಡ ಏರಿಕೆ ಆಗ್ತಾ ಇರುವಂತದ್ದು.
ನವಿತಾ, ಕಳೆದೊಂದು ತಿಂಗಳಿಂದಲೂ ಕೂಡ ರಾಜಧಾನಿ ಬೆಂಗಳೂರಿನಲ್ಲಿ ಡೆಂಗ್ಯೂ ಕೇಸಸ್ ಪ್ರಕರಣಗಳು ಹೆಚ್ಚಾಗ್ತಾನೆ ಬರ್ತಿದ್ದಾವೆ. ಅದರಲ್ಲೂ ಕೂಡ ಎರಡು ಕೇಸಸ್ ಶುಕ್ರವಾರ ಏನ್ ಡೆತ್ ಆಯ್ತು, ಅದು ಡೆಂಗಿ ನಿಂದನೇ ಸಾವಾಗಿತ್ತು ಅನ್ನೋದ್ರ ಬಗ್ಗೆನೂ ಕೂಡ ಬಹಳಷ್ಟು ರೀತಿಯಾದಂತ ಮಾಹಿತಿ ಇತ್ತು. ಆದ್ರೆ ಇದರಲ್ಲಿ ಒಂದು ಕೇಸನ್ನ ಬಿಬಿಎಂಪಿಯ ಹೆಲ್ತ್ ಆಡಿಟ್ ಅಲ್ಲೇ ಕನ್ಫರ್ಮ್ ಮಾಡಿದ್ದಾರೆ. ಹೌದು, ಇಪ್ಪತ್ತೇಳು ವರ್ಷದ ಯುವಕ ಏನಿದ್ದಾನೆ ಕಗ್ಗದಾಸಪುರದಲ್ಲಿ ಸಾವನ್ನಪ್ಪಿದ ಶುಕ್ರವಾರ, ಅದು ಡೆಂಗಿಯಿಂದನೇ ಸಾವನ್ನಪ್ಪಿರೋದು ಅಂತ ಹೇಳಿ ಬಿಬಿಎಂಪಿ ಕನ್ಫರ್ಮ್ ಮಾಡಿದೆ. ಈ ಹಿಂದೆ ನಾವು ರಿಪೋರ್ಟ್ ಮಾಡಿದಾಗ ಅವರು ಇಲ್ಲ, ಇದು ಡೆಂಗಿಯಿಂದ ಸಾವನ್ನಪ್ಪಿಲ್ಲ ಅನ್ನುವ ಮಾತನ್ನ ಹೇಳ್ತಾ ಇತ್ತು ಬಿಬಿಎಂಪಿ. ಆದ್ರೆ ಈಗ ಬಿಬಿಎಂಪಿ ಹೆಲ್ತ್ ಆಡಿಟ್ ಅಲ್ಲಿ ಅವರೇ ಕನ್ಫರ್ಮ್ ಮಾಡಿದ್ದಾರೆ. ಮತ್ತೊಂದು ಸಾವಾಗಿತ್ತು, ಅದು ಕೂಡ ಡೆಂಗಿಯಿಂದನೇ ಸಾವಾಗಿದೆ ಅಂತ ಹೇಳಿ ಆ, ಮಾಹಿತಿಯನ್ನ ನೀಡಿದ್ವಿ. ಆದ್ರೆ ಅದಕ್ಕೆ ಬಿಬಿಎಂಪಿಯ ಹೆಲ್ತ್ ಆಡಿಟ್ ಅಲ್ಲಿ ಹೇಳ್ತಾ ಇರೋದು ಇಲ್ಲ, ಅವರು ಕ್ಯಾನ್ಸರ್ ಇಂದ ಸಾವನ್ನಪ್ಪಿದ್ದಾರೆ, ಎಂಬತ್ತರ ವಯಸ್ಸಿನ ವ್ಯಕ್ತಿ ಅವರು, ಅವರಿಗೆ ಕ್ಯಾನ್ಸರ್ ರೀತಿಯ ಬೇರೆ ಬೇರೆ ಕಾರಣಗಳಿದ್ದು ಡೆಂಗಿಯಿಂದ ಸಾವನ್ನಪ್ಪಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ವಾಸ್ತವವಾಗಿ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಡೆಂಗಿ ಕೇಸಸ್ಗಳ ಸಂಖ್ಯೆ ಅತಿ ಹೆಚ್ಚಾಗಿ ದಾಖಲಾಗಿದ್ದಾವೆ. ಅದು ಬಹಳ ಸ್ಪಷ್ಟವಾಗಿ, ಯಾಕಂದ್ರೆ ಜೂನ್ ತಿಂಗಳಲ್ಲಿ ಒಂದ್ ಸಾವಿರದ ಏಳ್ನೂರ ನಲವತ್ತೆರಡು ಕೇಸಸ್ಗಳು ದಾಖಲಾಗಿರೋದು ನೋಡಿದ್ರೆ ಕಳೆದ ವರ್ಷ ಎಂಟ್ನೂರಿಂದ ಒಂಬೈನೂರು ಕೇಸಸ್ಗಳಿದ್ವು, ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಿದ್ದಿಲ್ಲ. ಬಟ್ ಈ ವರ್ಷ ಆ ಸಂಖ್ಯೆನೂ ಕೂಡ ಹೆಚ್ಚಾಗ್ತಿದೆ ಮತ್ತು ಸಾವಿನ ಸಂಖ್ಯೆ ಈಗ ಶುರುವಾಗಿದೆ. ಅದರಲ್ಲೂ ಕೂಡ ಬೆಂಗಳೂರಿನ ಬಿಬಿಎಂಪಿ ಹೆಲ್ತ್ ಆಡಿಟ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರೋದು, ಇದು ಅತಿ ಹೆಚ್ಚು ಮಹಿಳೆಯರಿಗೆ, ಮಕ್ಕಳಿಗೆ, ಎಸ್ಪೆಷಲಿ ಗರ್ಭಿಣಿಯರಿಗೆ ಇದು ಜಾಸ್ತಿ ಸೋಂಕು ತಗುಲ್ತಾ ಇದೆ. ಇದಕ್ಕೆ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಬೇಕಾಗಿದೆ, ಆ ಕ್ರಮಗಳನ್ನ ಕೈಗೊಳ್ತಿದ್ದೇವೆ ಅಂತ ಹೇಳಿ ಬಿಬಿಎಂಪಿ ತನ್ನ ಹೆಲ್ತ್ ಆಡಿಟ್ ಅಲ್ಲಿ ಮಾಹಿತಿಯನ್ನ ನೀಡಿದೆ. Navita.
Okay, thank you Sharanu Hampi ಡೀಟೇಲ್ಸ್ಗೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.